ಪ್ರಶ್ನೆ ಅದೇ, ಒಂದು ವೇಳೆ ತಾವು ದೂರು ನೀಡುವ ಮುನ್ನವೇ ಸುಮೋಟೋ ಪ್ರಕರಣವನ್ನು ದಾಖಲಿಸಿಕೊಂಡು ಇವರು ಅಲ್ಲಿ ಸರ್ಚ್ಗೆ ರೆಡಿ ಆಗಿದ್ದಂಥದ್ದು, ಒಂದು ವೇಳೆ ಮಾಡಿದರೆ ಆ ಎಲ್ಲ ದಾಖಲೆಗಳು ಸಿಗ್ತಾ ಇತ್ತಾ ಅಥವಾ ಪ್ರಕರಣಕ್ಕೊಂದು ಇದಾಗ್ತಾ ಇತ್ತಂತ?
ಸರ್, ಪ್ರಮುಖ ದಾಖಲಾತಿಗಳು ಸಿಗ್ತಾಯಿತ್ತು ಸರ್. ಆವಾಗ ಆ ದಾಖಲೆಗಳನ್ನ ಮುಚ್ಚಿಡೋಂಥದ್ದಾಗಲಿ ಅಥವಾ ಸಹ ನಾಶಪಡೋದಾಗಲಿ ಅವಕಾಶ ಸಿಗ್ತಿರಲಿಲ್ಲ. ಆದರೆ ಇದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶ ಕೊಟ್ಟಿರೋದ್ರಿಂದ ಈ ಹಿಂದಿನ ಎಸ್ ಪಿ ಲೋಕ ಎಸ್ ಪಿ ಆಗಿದಂಥ ಸಜಿತ್ ರಾವ್, ಅಂದರೆ ಇದೊಂಥರ ಬೇಲಿನ ಎದ್ದು ಹೊಲ ಮೇದಂತಾಗಿದೆ. ಅಪರಾಧ ಕೃತ್ಯ ತಡಿಬೇಕಾದಂಥ ಅಧಿಕಾರನೇ ಅಪರಾಧ ತಡೆಯೋದಕ್ಕೋಸ್ಕರ ಎಲ್ಲ ಯೋಜನೆಯನ್ನು ರೂಪಿಸಿ ಅದಕ್ಕೆ ಬೇಕಾದಂಥ ಸರ್ಚ್ ವಾರೆಂಟ್ ಪಡೆದ ನಂತರ ಈ ಮಾಹಿತಿನ ಆರೋಪಿಗಳಿಗೆ ಗಮನಕ್ಕೆ ತಂದು ಆರೋಪಿಗಳು ಆ ದಾಖಲೆಗಳನ್ನು ವಶಪಡಿಸ್ಕೊಳ್ಳೋವಂಥದ್ದು ಮತ್ತು ದಾಖಲೆಗಳನ್ನ ನಾಶಪಡಿಸುವಂಥದ್ದು ಅಥವಾ ಮುಚ್ಚಿಡುವಂಥ ಪ್ರಕ್ರಿಯೆಗೆ ಸಹಕಾರ ನೀಡುವಂಥದ್ದು.
ಯಾಕಂದರೆ ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ಸಹ ಪ್ರಕರಣ ಈಗ ವಿಚಾರಣೆ ಮುಂದೂಡಬಿಟ್ಟಿದೆ, ದಿನಾಂಕ ನಿಗದಿಯಾಗಿದೆ. ಈ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸುವಂಥ ಕೆಲಸ ಆಗುತ್ತಾ ಈ ಸಿ ಬಿ ಐಗೆ ವಹಿಸುವಂಥ ವಿಚಾರವಾಗಿ?
ಸರ್, ಪ್ರಾರಂಭದಲ್ಲೂ ಪ್ರಾರಂಭದಲ್ಲೂ ಕೂಡ ನಾವು ಹೇಳ್ತಾ ಇದ್ದೀವಿ, ಲೋಕಾಯುಕ್ತ ತನಿಖೆ ಮೇಲೆ ನಮ್ಗೆ ಅನುಮಾನ ಇದೆ, ಹಾಗಾಗಿ ಇದು ಪ್ರಕರಣ ಸಿ ಬಿ I ಕೊಡಬೇಕು ಅಂತೇಳಿ ಈ ಹಿನ್ನೆಲೆಯಲ್ಲಿ ಆಗಲೇ ನಾವು ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ವಿ. ಇದೇ ಇಪ್ಪತ್ತಾರನೇ ತಾರೀಕು ನಮಗೆ ವಿಚಾರಣೆ ಬ ಇರೋದ್ರಿಂದ ಈ ದಾಖಲೆ ನಮಗೆ ಬಹಳ ಮುಖ್ಯವಾಗಿ ಆಗುತ್ತೆ. ಸೊ ಈ ದಾಖಲಾತಿ ಆಧಾರದ ಮೇಲೆ ಈಗಿನ ತನಿಖಾಧಿಕಾರಿ ಕ್ರಮ ತಗೊಂಡು ಈ ಮಾಹಿತಿನೂ ಕೂಡ ಏನು ಮಾನ್ಯ ಇಲಾಖೆ ಇದು ಉಚ್ಚ ನ್ಯಾಯಾಲಯಕ್ಕೆ ವರದಿ ಕೊಡಬೇಕು, ಆ ವರದಿಯಲ್ಲಿ ಉಲ್ಲೇಖವನ್ನು ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊಂಡಿದ್ದೀನಿ.
ಅಂದರೆ ಈ ಕಡತ ನಾಪತ್ತೆ ಹಿಂದೆ ಸಚಿವರ ಕೈವಾಡ ಇದೆ ಅಂತ ಆರೋಪ ಏನು ತಾವು ಮಾಡಿದೆ, ಅದಕ್ಕೆ ಪೂರಕವಾದ ದಾಖಲೆ ಆಗುತ್ತಾ ಇದು ಅಂತ?
ಖಂಡಿತವಲ್ಲ ಸರ್, ಅಲ್ಲಿ ಸ್ಪಷ್ಟವಾಗಿದೆ. ಸರ್ಚ್ ವಾರೆಂಟ್ ಪಡೆದ ಸಂದರ್ಭದಲ್ಲೇ ಅವರು ಸಚಿವರು ಮತ್ತು ಅಧಿಕಾರಿಗಳು ಇಲ್ಲಿಗೆ ದಿಢೀರಂತ ಬರ್ತಾರೆ, ಆ ಕಡತಗಳನ್ನ ವಶಪಡಿಸ್ಕೊಳ್ತಾರೆ ಹಾಗಂತ ಹೇಳಿದ್ರೆ ಸೊ ಅಲ್ಲಿ ಉದ್ದೇಶ ಸ್ಪಷ್ಟ. ಮತ್ತು ಆ ಕಾರಣ ಇಟ್ಕೊಂಡು ಲೋಕಾಯುಕ್ತ ತನಿಖೆಯನ್ನು ಮುಕ್ತಾಯಗೊಳಿಸ್ತಾರೆ ಅಂತಂದರೆ ಸೊ ಇಲ್ಲಿ ಒಂದಕ್ಕೊಂದು ಪೂರಕವಾದ ಸಾಕ್ಷ್ಯಗಳು ಇರೋದು ಕಂಡು ಬರುತ್ತೆ.
ಅಂದರೆ ವಾರೆಂಟ್ ಸರ್ಚ್ ಮಾಡಲಿಲ್ಲ, ವಾಪಸ್ಸು ಅದು
ಇಲ್ಲ ಸರ್, ವಾಪಸ್ ಕೊಟ್ಟಿದ್ದಾರೆ. ಸರ್ಚ್ ವಾರೆಂಟ್ ವಾಪಸ್ ಕೊಟ್ಟು ಅದಕ್ಕೆ ಕಾರಣ ಕೊಟ್ಟಿದ್ದಾರೆ. ಏನು ಕಾರಣ ಅಂತ ಹೇಳಿದ್ರೆ ಅದೇ ಸರ್ಕಾರಿ ಅಧಿಕಾರಿ, I A S ಅಧಿಕಾರಿಗಳು ನೂರ ನಲವತ್ತು ಕಡತನ ವಶಪಡಿಸ್ಕೊಂಡ್ಬಿಟ್ಟಿದ್ದಾರೆ, ಹಾಗಾಗಿ ಈ ಸಂದರ್ಭದಲ್ಲಿ ಅದು ಉಪಯೋಗ ಅಲ್ಲ ಅನ್ನೋ ರೀತಿಯಲ್ಲಿ ವಾಪಸ್ ಕೊಟ್ಟಿದ್ದಾರೆ.
ಇದು ದೂರುದಾರ Snehamayi krishna ಅವರ ಮಾತುಗಳು.